Hi, good morning viewers, welcome ನನ್ನ ಯೂಟ್ಯೂಬ್ ಚಾನಲಿಗೆ. ನಾನೀಗ ಇಲ್ಲಿ ಮೀನು ಮಾರ್ಕೆಟಿಗೆ ಬಂದೆ. ಮೀನು ಮಾರ್ಕೆಟ್ ಅಲ್ಲ, ದಕ್ಕೆ ದಕ್ಕೆ ಮೀನು ತಗೊಳ್ಳುವ ಅಂತ. ನೋಡಿ, ನಿಮಗೆ ಮೀನು ತೋರಿಸ್ತೇನೆ, ಎಷ್ಟು ರೇಟು, ಯಾವೆಲ್ಲ ಮೀನುಂಟಂತ. ಇಲ್ಲಿ ಮೀನಿಗೆ ರಶ್ ನೋಡಿ ಎಷ್ಟು ಉಂಟಂತ. ರಾಶಿ ರಶ್ ರಶ್ ಇಲ್ಲಿ. ನಾನು ಮಾತಾಡಿದ್ದು ಕೇಳಿಸ್ತದ ಇಲ್ವೋ ಗೊತ್ತಿಲ್ಲ ನನಗೆ. ಫುಲ್ಲು ರಶ್ ಇಲ್ಲಿ. Sound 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 sound. ನೆಕ್ಕೆ ಏತ್ ಬನ್ನಿ ಮದ್ಮಲ್ಗ?
ನೂರೈವತ್ತು, ನೂರೈವತ್ತು, ನೂರೈವತ್ತು.
ನೂರೈವತ್ತು. ಬೊಕ ಒಂದು ಮೀನು ಹಾ
ಅವು ಪಕ್ಕಿ ಅವು ಪಕ್ಕಿ ಇರುವತ್ತೈದು ಇರುವತ್ತೈದು ರೂಪಾಯಿ ಇರುವತ್ತೈದು ರೂಪಾಯಿ.
ಇರುತ್ತೈವ ಅಚ್ಪ.
ಇರುವತ್ತೈದು ರೂಪಾಯಿ.
ಒಂದು ದೆಂಜಿ ಏತು? ದೆಂಜಿ ದೆಂಜಿ ಕೆಜಿಗೆ.
ಇರುವತ್ತು ರೂಪಾಯಿ.
ಅವಲ ಒಂಜೇನ ರಡ್ಲ? ನೋಡಿ, ಇಲ್ಲಿ ಎಲ್ಲ ಟೈಪ್ ಮೀನುಂಟು. ಬೊಂಡಸ್ ಉಂಟು, ಮದ್ಮಲ್ ಮೀನುಂಟು.
ஏ கணக்கு பார்க்க நான் குடிச்சல கணக்கு போறதுக்கு அப்புறம் நீ ஏங்கிற?
ಇಲ್ಲಿ ನೋಡಿ,
ஏ நாலு பேர் இவரை யாரும் சொல்ல தெரியும். நானூறுடா.
ಇಲ್ಲಿ ನೋಡಿ, ಮೂರು ಉಂಟು, ಹಂಡ್ರೆಡ್ ರುಪೀಸ್ ಕೆಜಿ ಇದಕ್ಕೆ. ಮೂರು ಮೀನು ಹಂಡ್ರೆಡ್. ಇದು ಡಿಸ್ಕೋ. ಡಿಸ್ಕೋ ಎಷ್ಟು? ನೂರು ರೂಪಾಯಿ. ಡಿಸ್ಕೋಗೆ ನೂರ. ಮುರುಕೆ ಎಷ್ಟು?
ನೂರ ನಲ್ವತ್ತು, ನೂರ ಐವತ್ತು.
ಆ, ಮುರುಕೆ ನೂರ ನಲ್ವತ್ತು. ಹಾ, ದೊಡ್ಡ ಸೈಜ್, ಚಿಕ್ಕ ಸೈಜ್. ಇದು ಸ್ವಲ್ಪ ದೊಡ್ಡ ಸೈಜ್, ನೂರೈವತ್ತು.
ನೋಡಿ ಅಂಜಲ್.
ಏತೆ ಅಂಜಲ್ಗ?
ಮುನ್ನೂತ್ತ ಇರುವಡು ಕೊರ್ಬೇಕು ಒಳ್ಳೆ ಮುನ್ನೂತ್ತ ಇರುವ.
ಕೆಜಿಯಾ?
Sir, three twenty three twenty K G ಕೊಳ್ಳೆ.
ಕೆಜಿಗ? ಕೆಜಿಯಾ?
ಹಾಂ, ಹೋಲ್ಸೇಲ್ ರೇಟ್.
Wholesale rate ಉಂಟು.
ಹಾಂ, ಕೊಳ್ಳೆ.
ಒಂಜಿ ಎರಡು ಕಿಲೋ ಪಾಡ್ಲೆ, ಬೊಕ್ಕೊಂಜಿ ಒಂಜಿ ಕಿಲೋ ಅವೇ. ಮರವಾಯಿ ಉಂಟು ಇಲ್ಲಿ. ಇದಕ್ಕೆ ಕನ್ನಡದಲ್ಲಿ ಎಂತ ಹೇಳ್ತಾರೆ ನನಗೆ ಗೊತ್ತಿಲ್ಲ. ಡಿಸ್ಕೋಗೆ ಆಯ್ತು ಬನ್ಲೆ ಲಕ್ಲೆ.
ಅಮ್ಮ.
ಬರ್ಚಿ ಡಿಸ್ಕೋ.
ತುಳು ಬರ್ಪುಡೆ, ತುಳು ಬಾತಿನ.
ಇಚ್ಚಿ, ನನಗೆ ತುಳು ಬರುದಿಲ್ಲ.
ಇದು ಇದು ತುಳು ಮಾತಾಡ್ತದೆ. ನಮ್ಮ ಕೊಂಕಣಿ ಮಾತಾಡುದಿಲ್ಲ, ಇದು ತುಳು ಮಾತಾಡ್ತದೆ.
ಹಾ, ಅದು ತುಳು ಮಾತಾಡುವ ನಂಗ.
ಹಾ, ನೀವೇನು ಬರುದಿಲ್ಲ? ಮನೇಲಿ ಏನು ಬರ್ಲಿಲ್ಲ ಸರ್? ಸರ್, ಮಳೆಗಾಲ ಏನು ಬರ್ಲಿಲ್ಲ?
ಮಳೆಗಾಲಕ್ಕೆ ಬರ್ಬೇಕಂದ್ರೆ ಮೀನಿಲ್ಲಲ್ಲ.
ಅದೇ ಇಲ್ಲಿ ಮೀನು
ಯಾರು ಹೇಳಿದ್ದು? ಯಾರು ಹೇಳಿದ್ದು ಸ್ವಾಮಿ?
ಅದು ನಾವು ಪಣಂಬೂರಿಗೆ ಹೋಗ್ತಿದ್ವು.
ಬೇಕಲ್ಲ ಮಳೆಯಲ್ಲಿ ಬರ್ಲಿಕ್ಕೆ.
ಹಾಗೆ ಹಾಗೆ ಹೇಳಿ, ಹಾಗೆ ಹೇಳಿ.
ಇಂದು ಜಾಸ್ತಿ ಆಯ್ತು ರೇಟ್ ಇತ್ತೆ ನಂಗೆ ಎಂಚಿನ ಇಂಕ್ಲ ಇಲ್ಲಗೈತಲ್ಲ ಅಂಗಡಿ ಕಮ್ಮಿ ಉಂಟು, ಐಕ ಮೂಲು ಬರ್ಪಿನಿ.
ಹಾಗೆ. ತ್ರೀ ಟ್ವೆಂಟಿ, ಮುನ್ನೂರ ಇಪ್ಪತ್ತು. ಆಂಡ ಡೈಲಾಗ್ ನಾನು ಬೇತುಂಟೆ ಅಕ್ಕ.
ಅಲ್ಪಾರ್ದೆ ದೊತ್ತೊಂದು ಒಂತೆ ಮೀನು ನೋಡಿ. ನಂಗೆ ತಕೊಂಡೆ ನಾನೀಗ. ಇಲ್ಲಿ ನಂಗಿಗೆ ಮುನ್ನೂರ ಇಪ್ಪತ್ತಂತೆ. ಮುನ್ನೂರಕ್ಕೆ ಕೊಡ್ತಾರೆ ಅವರು, ಕೊಡ್ತೀರಲ್ಲ ನಂಗೆ ಮುನ್ನೂರ ಇಪ್ಪತ್ತು.
ಮುನ್ನೂರ ಇಪ್ಪತ್ತು, ಮುನ್ನೂರಕ್ಕೆ ಕೊಟ್ಟು.
ಇಲ್ಲೊಂದು ನೋಡಿ, ತುಂಬಾ ದೊಡ್ಡ ಮೀನು, ತಾಟೆ ಹೇಳ್ತಾರೆ ಇದಕ್ಕೆ, ತಾಟೆ ಮೀನು. ಇದು ಅಪ್ನಾಸ್ ಮೀನಂತೆ, ಅಪ್ನಾಸ್. ಅಪ್ನಾಸ್ ಅಂದ್ರೆ ನಂಗೆ ಎಂತ ಗೊತ್ತಿಲ್ಲ, ಕಜಿರಿ ಅಂತ ಹೇಳ್ತಾರೆ ಹಿಂದಿಯಲ್ಲಿ ಇದಕ್ಕೆ. ನೋಡಿ ಇಲ್ಲಿ ಎಲ್ಲ ದಕ್ಕೆ ಬೋಟ್ ಬರ್ತಾ ಇರ್ತದೆ, ಮೀನು ಬರ್ತಾ ಇರ್ತದೆ ಇಲ್ಲಿ. ನಾನೀಗ ಇಲ್ಲಿ ಸ್ಟೇಟ್ ಬ್ಯಾಂಕ್ ಮಾರ್ಕೆಟಿಗೆ ಬಂದೆ. ನೋಡಿ ಇಲ್ಲಿ ಎಷ್ಟು, ಇಲ್ಲಿ ಸಹ ಮೀನುಂಟು, ಇಲ್ಲಿ ಸ್ವಲ್ಪ ಜಾಸ್ತಿ ಮಾತ್ರ ರೇಟ್. ನನಗೆ ಅಂದ್ರೆ ಮೀನು ಕ್ಲೀನ್ ಮಾಡ್ಲಿಕ್ಕೆ ಇತ್ತು ಇಲ್ಲಿ. ನಮ್ಮೊಬ್ರು ಅಕ್ಕ ಇದ್ದಾರೆ ಇಲ್ಲಿ, ನಮ್ಮದು ಪರ್ಮನೆಂಟ್ ಅಕ್ಕ ಇವರು. ನಂಗೆ ಯಾವಾಗ ಸಹ ಇವರೇ ಮೀನು ಕ್ಲೀನ್ ಮಾಡಿ ಕೊಡುದು. ನಾನೀಗ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ, ಇನ್ನು ಮನೆಗೆ ಹೋಗುದು. ಬಾಯ್ ಎಲ್ಲರಿಗೆ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಲಿಕ್ಕೆ ಮರಿಬೇಡಿ. ಬಾಯ್.